ಹುಬ್ಬಳ್ಳಿ ಮಾನ್ಯ ಪಾಟೀಲ್ ಕೊಲೆ ಖಂಡಿಸಿ ಮಾದರ ಮಹಾಸಭಾ ಪ್ರತಿಭಟನೆ. ರಾಯಚೂರು ಜಿಲ್ಲೆ ಸಿಂಧನೂರಿನಲ್ಲಿ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯಲ್ಲಿ ನಡೆದ ಗರ್ಭಿಣಿ ಮಹಿಳೆ ಮಾನ್ಯ ಪಾಟೀಲ್ ಪರಿಶಿಷ್ಟ ಜಾತಿ ಯುವಕನನ್ನ ಮದುವೆಯಾಗಿದ್ದಕ್ಕೆ ಅಮಾನುಷವಾಗಿ ಕೊಂದೆಯ ಮರ್ಯಾದೆಗೇಡು ಪ್ರಕರಣದ ಆರೋಪಿಗಳಿಗೆ ಉಗ್ರವಾದ ಶಿಕ್ಷೆ ನೀಡಬೇಕೆಂದು ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು ಎಂದು ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಗಿರಿಜಾಲೆ ತಿಳಿಸಿದ್ದಾರೆ. ನಂತರ ಅವರು ಮಾತನಾಡಿ, 22-12-2025ರಂದು ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ಇನಾಂವೀರಾಪುರ ಗ್ರಾಮದ ದಲಿತ ಯುವಕ ವಿವೇಕಾನಂದನನ್ನ ಅಂತರ್ಜಾತಿ ವಿವಾಹವಾಗಿರುವ ಮಾನ್ಯ ಮರ್ಯಾದೆ ಹತ್ಯೆ ಮತ್ತು ಆಕೆಯ ಗಂಡ ದಲಿತ ಯುವಕ ಸೇರಿದಂತೆ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಇಂತಹ ಘಟನೆಗಳು ಮರುಕಳಿಸದಂತೆ ಜಾಗೃತಿ ವಹಿಸಬೇಕೆಂದು ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅಶೋಕ ಮ್ಯಾಗಳಮನಿ, ವೀರೇಶ್ ಎನ್ ಉಪ್ಪಲದೊಡ್ಡಿ, ಪ್ರಧಾನ ಕಾರ್ಯದರ್ಶಿಗಳಾದ ಗುರುರಾಜ್ ಮುಕುಂದ ಎಚ್ ಸಲಂಗಿ, ಹನುಮಂತಪ್ಪ ಹಂಪನಾಳ್, ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ದುಮುತಿ, ಖಜಾಂಚಿ ಡಾಕ್ಟರ್ ಸೋಮನಾಥ್ ಸೂಲಂಗಿ, ಉಪ್ಪಳಪ್ಪ ಗಿಣಿವಾರ, ನಾಗರಾಜ ಹೆಡ್ಗಿಬಾಳ, ಶಿವರಾಜ್ ಉಪ್ಪಲದೊಡ್ಡಿ, ಶಿವರಾಜ್ ಬಾಗಲವಾಡ, ನಾಗರಾಜ್ ಭಂಡಾರಿ, ಡಿ ಮಾರುತಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report Venkatesh Nayak, Prajapower TV, Sindhanur.
ಇವತ್ತಿನ ದಿನ ಏನು ನಾವೆಲ್ಲರೂ ಕರ್ನಾಟಕ ಮಾದರ ಮಹಾಸಭಾ ತಾಲೂಕು ಸಮಿತಿ ವತಿಯಿಂದ ತಹಶೀಲ್ದಾರ್ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಕೊಡೋದು ಏನಂತಂದ್ರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಧಾರವಾಡ ಮತ್ತು ಹುಬ್ಬಳ್ಳಿ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಹನುಮಂತಪ್ಪ ಮತ್ತು ನಮ್ಮ ಗುರುರಾಜ್ ಮುಕುಂದ್ ಅವರು ಬಹಳಷ್ಟು ಆಗಿರ್ತಕ್ಕಂಥ ಖಂಡನೆ ಬಗ್ಗೆ ಮಾತಾಡಿದ್ದಾರೆ. ನಾನು ಅದನ್ನೇ ಮಾತಾಡಲಿಕ್ಕೆ ಇಷ್ಟಪಡ್ತಾರೆ. ಏನಪ್ಪ ಅಂತಂದ್ರೆ, ಅಲ್ಲಿ ನಡೆದಿರ್ತಕ್ಕಂಥ ಖಂಡನೆ ಬಗ್ಗೆ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಪ್ರತಿ 3 ತಿಂಗಳಿಗೆ ಒಂದೇ ಸಮಯ ಸಭೆ ಮಾಡಬೇಕು. ಅಸ್ಪೃಶ್ಯತೆ.
ನೇಹಾ ಹಿರೇಮಠಳ ಸಾವಿಗೆ ನ್ಯಾಯ ಕೊಡಿಸುವಲ್ಲಿ ನಮ್ಮ ದಲಿತ ಸಂಘಟನೆ ಕೂಡ 10 ಹಲವಾರು ದಲಿತ ಪರ ಸಂಘಟನೆ ಕೂಡ ಹೋರಾಟ ಮಾಡಿದವು. ಈ ಒಂದು ನೇಹಾ ಇದ್ದರು ಮಾನ್ಯ ಪಾಟೀಲರ ಸಾವಿಗೆ ಯಾರು ಕೂಡ ಧ್ವನಿ ಎತ್ತಿಲ್ಲ. ಇಲ್ಲೇ ಗೊತ್ತಾಗ್ತಿದೆ ಎಂತಹ ಮನಸ್ಥಿತಿ ಇದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಮುಂದು ಎನ್ನುವ ಭಾಷಣ ಮಾಡ್ತಕ್ಕಂಥ ಹಿಂದೂ ಸಂಘಟನೆಗಳಿಗೆ ಈ ಮಾನ್ಯ ಪಾಟೀಲರ ಸಾವು ಕಣ್ಣಿಗೆ ಕಾಣುತ್ತಿಲ್ವಾ? ಅಥವಾ ಈ ನಮ್ಮನ್ನಾಳುವ ಸರ್ಕಾರಗಳು ಈ ಮಾನ್ಯ ಪಾಟೀಲರ ಸಾವು ಕಣ್ಣಿಗೆ ಕಾಣ್ತಾ ಇಲ್ವಾ? ಯಾಕೆ ದಲಿತರನ್ನ ಮದುವೆ ಆದ್ರೆ ಮಾತ್ರ ಈ ಸಾವುಗಳು ನಡೀತಾ ಇದ್ದಾವೆ? ಅದೇ ಬೇರೆ ಧರ್ಮದವರು, ಬೇರೆ ಜಾತಿಯವರು, ಬೇರೆ ಧರ್ಮದವರು.
ಧಾರವಾಡ ಇನಾಮ್ ವಿರೂಪಾಪುರದಲ್ಲಿ ಆಗಿರ್ತಕ್ಕಂಥ ಘಟನೆ ಎಲ್ಲರಿಗೂ ಚರ್ಚೆಗೆ ಗ್ರಾಸವಾಗಿದೆ. ಮುಖ್ಯ ವಿಷಯ ಏನಂತಂದ್ರೆ, ನಮ್ಮ ಕಾನೂನಡಿಯಲ್ಲಿ ಗರ್ಭಿಣಿ ಮಹಿಳೆಗೆ ಏನಾದರೂ ಗಲ್ಲು ಶಿಕ್ಷೆ ವಿಧಿಸಿದಲ್ಲಿ ನಮ್ಮ ಕಾನೂನು ಹೇಳುತ್ತೆ, ಅದನ್ನ ಗರ್ಭಿಣಿ ಮಹಿಳೆ ಇದ್ದಲ್ಲಿ ಅದನ್ನ ನಿರಾಕರಿಸ್ಬೇಕಂತ ಹೇಳುತ್ತೆ. ಇಂಥ ವಿಷಯ ಇದ್ರೂ ಕೂಡ, ಯಾಕಂತಂದ್ರೆ ತಾಯಿ ಮಾಡಿದ ತಪ್ಪಿಗೆ ಆ ಮಗು ಕೂಡ ಶಿಕ್ಷೆ ಅನುಭವಿಸಬಾರ್ದ ನಿಟ್ಟಿನಲ್ಲಿ ಆ ಶಿಕ್ಷೆಯನ್ನ ನಿರಾಕರಿಸ್ತಾರೆ. ಆ ಕೋರ್ಟ್ ಆಗಿರ್ಬೋದು ಅಥವಾ ನ್ಯಾಯ.
ಸಂದೇಶವನ್ನು ಕೊಡ್ತಕ್ಕಂಥದ್ದು. ಮೊದಲಿಗೆ ಈ ಒಂದು ಹತ್ಯೆ ಇಡೀ ಕರ್ನಾಟಕವನ್ನು ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು. ಈ ಘಟನೆಯಿಂದ ಈ ಜಾತಿ ನಿಂದನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ತಡೆ ನಿರ್ಬಂಧಿತ ಕಾಯ್ದೆ ಏನಿದೆ, ಆ ಕಾಯ್ದೆಯನ್ನು ಇನ್ನಷ್ಟು ಬಲಿಷ್ಠಪಡಿಸಬೇಕಾದಂಥ ಅನಿವಾರ್ಯತೆ ಇದೆ. ಹಾಗಾಗಿ ಈ ಒಂದು ಕಾಯ್ದೆಯನ್ನು ಬಲಿಷ್ಠಪಡಿಸಬೇಕು. ಇತ್ತೀಚೆಗೆ ಜಾತಿ ನಿಂದನ ಪ್ರಕರಣಗಳು ಸಾಮಾನ್ಯವಾಗಿಬಿಟ್ಟಿವೆ. ಈ ನ್ಯಾಯಾಲಯಗಳು ಕೂಡ ನಿರೀಕ್ಷಣಾ ಜಾಮೀನನ್ನು ಕೊಡ್ತಕ್ಕಂಥದ್ದು ಆ ಒಂದು ಸನ್ನಿವೇಶವನ್ನು ದುರ್ಬಳಕೆ ಮಾಡಿಕೊಳ್ತಕ್ಕಂಥ ಸಮಾಜದ ಸವರ್ಣೀಯ ಕೆಲವು ಪುಂಡರು ಈ ದಲಿತರ ಮೇಲೆ ಇಷ್ಟೇ ಅಲ್ಲಪ್ಪ 15 ದಿನದಾಗ ಬೇಲಾಗಿಬಿಡ್ತು.